Hi, welcome back to Ambika YouTube Channel. ಇವತ್ತು ಬೆಳಗ್ಗೆನೇ 5 ಗಂಟೆಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗಿನ ಜಾವ 5 ಗಂಟೆಗೆ ಬೇಗ ಎದ್ದು ರಾಯರ ವರ್ಧಂತಿ ಪೂಜೆನ ಮಾಡಿಕೊಂಡೆ. ಇಷ್ಟು ದಿವಸ ನಾನು ವರ್ಧಂತಿ ಪೂಜೆನ ಹಿಡಿದಿರಲಿಲ್ಲ. ಹಾಗಾಗಿ 3 ದಿನ ಆದರೂ ಮಾಡ್ಕೊಳ್ಳೋಣ ಅಂತ 4, 5, 6 ತಾರೀಕಿನ ವರ್ಧಂತಿ ಪೂಜೆನ ಶುರು ಮಾಡ್ಕೊಂಡಿದ್ದೀನಿ. ರಾಯರು ನನ್ನ ಜೀವನದಲ್ಲಿ ಬಂದ ಮೇಲೆ, ರಾಯರನ್ನು ನಾನು ಆರಾಧನೆ ಮಾಡಲಿಕ್ಕೆ ಶುರು ಮಾಡಿದ ಮೇಲೆ ನನಗೆ ತಿಳಿದ ಮಟ್ಟಿಗೆ ನಾನು ಪೂಜೆನ ಮಾಡ್ಕೊಂಡು ಬಂದಿದ್ದೀನಿ. ಏನೇ ತಪ್ಪು ಒಪ್ಪುಗಳಾಗಿದ್ದಲ್ಲಿ ಕ್ಷಮೆ ಇರಲಿ, ಕಾಮೆಂಟ್ ಮೂಲಕ ತಿಳಿಸಿ, ನಾನು ಕೂಡ ಸರಿಪಡಿಸ್ಕೊಳ್ಳುವ ಪ್ರಯತ್ನನ ಮಾಡ್ತೀನಿ. ನಾನು ಮಾಡಿರುವಂಥ ಪೂಜೆ ವಿಧಾನನ ನಿಮ್ಮ ಜೊತೆ ಚಿಕ್ಕದಾಗಿ ಶೇರ್ ಮಾಡ್ಕೋಬೇಕು ಅನ್ನೋದು ನನ್ನ ಆಸೆ. ನೀವೆಲ್ಲ ಹೇಗೆ ವರ್ಧಂತಿ ಪೂಜೆನ ಮಾಡಿದ್ರಿ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಪೂಜೆಯ ಹಿಂದಿನ ದಿವಸನೇ ನಾನು ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಬೆಳಗ್ಗೆ ಇನ್ನೊಂದು ಸರ್ತಿ ಸ್ವಲ್ಪ ಮನೇನ ಒರೆಸ್ಕೊಂಡು ಬಿಡ್ತೀನಿ ಅಷ್ಟೇ. ಆಮೇಲೆ ಸ್ನಾನನೆಲ್ಲ ಮುಗಿಸ್ಕೊಂಡು ಬಂದು ದೇವರ ಜಗಲಿನ ಕ್ಲೀನ್ ಮಾಡಿ, ದೇವರ ಫೋಟೋಗಳನ್ನ ಕ್ಲೀನ್ ಮಾಡಿ, ವಿಗ್ರಹ ಕ್ಲೀನ್ ಮಾಡಿ, ದೇವರ ಫೋಟೋ ಹಾಗೆಯೇ ರಾಯರ ವಿಗ್ರಹ ಇಡುವಂಥ ಜಾಗದಲ್ಲಿ ಸ್ವಲ್ಪ ರಾಯರ ಮಠದಿಂದ ತಂದಂಥ ಮಂತ್ರಾಕ್ಷತೆನ ಸ್ವಲ್ಪ ಹಾಕಿ ಅದ್ರ ಮೇಲೆ ವಿಗ್ರಹನ ಫೋಟೋನ ನಾನು ಇಡ್ತೀನಿ. ಅದಾದಮೇಲೆ ರಾಯರಿಗೆ ಗಂಧ ಹಚ್ಚಿ, ಹೂ ಮುಡಿಸಿ, ತುಳಸಿ, ರಾಯರಿಗೆ ತುಳಸಿ ಅಂದರೆ ಇಷ್ಟ, ತುಳಸಿನ ಇಟ್ಟು ನಂತರ ನೈವೇದ್ಯಕ್ಕೆ ಹಣ್ಣು ಇಲ್ಲಾಂದರೆ ಅವ್ರಿಗೆ ಇಷ್ಟವಾದಂಥ ಕಡಲೆಬೇಳೆ ಪಾಯಸ ಮಾಡಿ ಎಲ್ಲ ರೆಡಿ ಮಾಡಿ ದೇವರ ಕೋಣೆಯಲ್ಲೇ ಇಟ್ಕೊಂಡಿರ್ತೀನಿ. ಊದುಬತ್ತಿ, ಧೂಪ, ಕರ್ಪೂರ, ಕಾಯಿ ಒಡೆಯೋದು ಇದೆಲ್ಲ ಆಗುವ ಮುಂಚೆ 2 ಧೂಪ ದೀಪನ ಹಚ್ಚಿ ಗಣಪತಿಯ ಒಂದು ಶ್ಲೋಕನ ಹೇಳ್ಕೊತೀನಿ. ಅದಾದಮೇಲೆ ರಾಯರಿಗೆ ಕರ್ಪೂರ ಆಗಿರ್ಬೋದು, ಊದುಬತ್ತಿ ಆಗಿರ್ಬೋದು, ಧೂಪ ಆಗಿರ್ಬೋದು, ಇದನ್ನೆಲ್ಲ ಮಾಡಿಕೊಂಡು ಕಾಯಿನ ಒಡೆದಾದ ಮೇಲೆ ರಾಯರಿಗೆ ನೈವೇದ್ಯ ಅಂದರೆ ಅವ್ರಿಗೆ ಇಷ್ಟವಾದಂಥ ಕಡಲೆಬೇಳೆ ಪಾಯಸ ಆಗಿರ್ಬೋದು ಅಥವಾ ಯಾವುದಾದ್ರೂ ಹಣ್ಣಾಗಿರ್ಬೋದು ನೈವೇದ್ಯನ ಮಾಡಿ ರಾಯರಿಗೆ ನೈವೇದ್ಯ ಸಮರ್ಪಯಾಮಿ ಅಂತ ನೈವೇದ್ಯನ ಅರ್ಪಿಸ್ತೀನಿ. ರಾಯರ ಗಾಯತ್ರಿ ಮಂತ್ರ ಆಗಿರ್ಬೋದು ಅಥವಾ ಶ್ಲೋಕ ಆಗಿರ್ಬೋದು 21 ಬಾರಿ ಹೇಳ್ಕೊತೀನಿ. ರಾಯರ ವರ್ಧಂತಿ ಇರುವಾಗ ನಾನು ಯಾವುದೇ ಸಂಕಲ್ಪನ ಮಾಡ್ಕೊಳ್ಳೋದಿಲ್ಲ. ಅವರ ಪೂಜೆ ಮಾಡೋದೇ ಒಂದು ಖುಷಿ, ಅವರ ಹುಟ್ಟಿದ ದಿನವನ್ನು ಆಚರಿಸೋದೇ ಒಂದು ಖುಷಿ. ಅವರಿಗಾಗಿ ನಾನೇನು ಮಾಡಬೇಕು ಅನ್ನೋದು ಅಷ್ಟೇ ನನ್ನ ತಲೆಯಲ್ಲಿರುತ್ತೆ ಹೊರತು ನನಗಾಗಿ ನಾನು ರಾಯರ ಹತ್ರ ಏನನ್ನೂ ಕೇಳೋದಿಲ್ಲ. ಪ್ರತಿ ಗುರುವಾರ ಕೂಡ ರಾಯರ ಪೂಜೆ ಮಾಡಿ ಸಂಕಲ್ಪನ ಮಾಡ್ಕೋತಾನೆ ಇರ್ತೀವಿ. ಆದರೆ ರಾಯರ ವರ್ಧಂತಿ ದಿವಸ ಏನನ್ನೂ ಬೇಡಿಕೆ ಇಡದೆ ರಾಯರಿಗೆ ತುಪ್ಪದ ದೀಪ ಆಗಿರ್ಬೋದು, ದೇವರ ಪೂಜೆ ಆಗಿರ್ಬೋದು, ಹಾಗೆಯೇ ರಾಯರ ಹೆಸರಲ್ಲಿ ನಾನು ಅನ್ನಪ್ರಸಾದ ಮಾಡಿಸುವಂಥ ಆಸೆ ತುಂಬ ದಿವಸಗಳಿಂದ ಇದೆ. ಆದರೆ ನನಗಾಗೋದಿಲ್ಲ. ಹಾಗಾಗಿ ನಾನು ರಾಯರ ಮಠಕ್ಕೇ ಹೋಗಿ ಅಕ್ಕಿ, ಬೇಳೆ, ಬೆಲ್ಲ ಇದನ್ನೆಲ್ಲ ಅಲ್ಲಿಗೆ ಅನ್ನಪ್ರಸಾದಕ್ಕೆ ಕೊಟ್ಟು ರಾಯರ ದರ್ಶನ ಮಾಡ್ಕೊಂಡು ಬರ್ತೀನಿ. 6 ವರ್ಷದಿಂದ ಗುರುವಾರ ಗುರುವಾರ ನಾನು ರಾಯರನ್ನ ಇದೇ ರೀತಿಯೇ ಪೂಜಿಸ್ತೀನಿ. ಆದರೆ ಸಂಕಲ್ಪನ ಮಾಡ್ಕೋತೀನಿ. ರಾಯರ ವರ್ಧಂತಿ ಟೈಮಲ್ಲಿ ಮಾತ್ರ ನಾನು ಯಾವುದೇ ಸಂಕಲ್ಪ ಮಾಡ್ಕೊಳ್ಳದೆ ಪೂಜೆನ ಮಾಡ್ತೀನಿ. ಹೀಗಿರುತ್ತೆ ನನ್ನ ರಾಯರ ಪೂಜೆ ವಿಧಾನ. ನಿಮ್ಮ ಶಕ್ತಿಗೆ ತಕ್ಕಂತೆ ರಾಯರನ್ನು ನೀವು ಪೂಜಿಸಿ, ರಾಯರು ಖಂಡಿತವಾಗ್ಲೂ ನಿಮ್ಮ ಪೂಜೆನ ಸ್ವೀಕರಿಸ್ತಾರೆ. ರಾಯರಿಗೆ ಬೇಕಾಗಿರೋದು ನಿಷ್ಕಲ್ಮಶವಾದ ಮನಸ್ಸು, ಪರಿಶುದ್ಧವಾದ ಭಕ್ತಿ, ಹಾಗೆಯೇ ಸಹಾಯ ಮಾಡುವಂತಹ ಗುಣ. ಇದು ಯಾರ ಹತ್ರ ಇರುತ್ತೋ ಅವರು ರಾಯರ ಫೇವ್ರೇಟ್ ಅಂತಲೇ ಹೇಳ್ಬೋದು. ರಾಯರು ಅಂಥವ್ರಿಗೆ ಒಲಿಯೋದ್ರಲ್ಲಿ ಎರಡು ಮಾತಿಲ್ಲ. ಎಲ್ಲರಿಗೂ ರಾಯರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ನನ್ನ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಬೇರೆ ವ್ಲಾಗ್ ಜೊತೆ. Bye friends.